Purna Padma Art and Dishesಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತು ಬೊಂಬಾಟಾಗಿರೋ ಒಂದು ಈವ್ನಿಂಗ್ ಸ್ನ್ಯಾಕ್ಸ್ ತೋರಿಸ್ತಾ ಇದ್ದೀನಿ. ಅದಕ್ಕೆ ನಾನು Bread Chaats ಅಂತ ಹೆಸರಿಟ್ಕೊಂಡಿದ್ದೀನಿ. ನೋಡಿ, ಅದಕ್ಕೆ ಬ್ರೆಡ್ನ ಈ ಥರ ಎಡ್ಜಸ್ ಕಟ್ ಮಾಡಿಬಿಟ್ಟು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಕ್ಯಾರೆಟ್ ತುರಿ, ಮತ್ತು ಒಂದು ಬೌಲು ಕಡಲೆ ಹಿಟ್ಟು, ಒಂಚೂರು ಈರುಳ್ಳಿ, ಖಾರದ ಪುಡಿ, ಅರಿಶಿನ, ಉಪ್ಪು, ಇದೆಲ್ಲ ರುಚಿಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡಿದ್ದೀನಿ. ಇದನ್ನು ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ಇದನ್ನು ನಾನು ನೋಡಿ ಕಡಲೆ ಹಿಟ್ಟನ್ನ ಕಲಸ್ಬಿಡ್ತೀನಿ. ನೀರು ಮತ್ತು ಉಪ್ಪು, ಅರಿಶಿನ ಮತ್ತು ಈ ಖಾರದ ಪುಡಿ ಇಷ್ಟು ಹಾಕಿಬಿಟ್ಟು ಸ್ವಲ್ಪ ನೀರು ಹಾಕಿಬಿಟ್ಟು ಕಲಿಸ್ಕೊಂಡ್ಬಿಡ್ತೀನಿ. ಇದನ್ನು ನೀರಾಗೆ ಕಲಿಸ್ಕೊಳ್ತೀನಿ ನಾನು ಇದನ್ನು. ಒಂಚೂರು ಗಂಟಿಲ್ದಂಗೆ ನಿಧಾನವಾಗಿ ನೀರಾಗಿ ಕಲಿಸ್ಕೊಂಡ್ಬಿಡಿ ಇದನ್ನು. ಬರೀ ಕಡಲೆ ಹಿಟ್ಟು, ಸೋಡಾ ಆ ಥರ ಏನೂ ಹಾಕ್ಕೊಂಡಿಲ್ಲ ನಾನು ಇದಕ್ಕೆ. ನೋಡಿ, ಚೆನ್ನಾಗಿ ಹೀಗೆ ಇದು ಮಾಡೋದ್ರಿಂದ ಅದು ಒಂಥರ ನೋಡಿ ಹೀಗೆ ಕ್ಲೀನಾಗಿ ಕಲಿಸ್ಕೊಂಡ್ಬಿಡುತ್ತೆ. ಈ ಥರ ಈ ಹದಕ್ಕೆ ಕಲಿಸ್ಕೊಳ್ಳಿ ನೀವು. ಈ ಥರ ಒಂದು ಬಾಟ್ಲಿಗೆ ಅಥವಾ ಬಿಸ್ಲೇರಿ ಬಾಟ್ಲಿಗೆ ಇದನ್ನು ನಾನು ಹಾಕ್ಕೊಂಡು ಇಟ್ಕೊಳ್ತೀನಿ. ಆಮೇಲೆ ಇದನ್ನ ಹೆಂಚಿನ ಮೇಲೆ ಹಾಕೋದನ್ನು ನಿಮಗೆ ತೋರಿಸ್ತೀನಿ. ನೋಡಿ, ಇವಾಗ ಹೆಂಚು ಕಾದಿದೆ ಅಲ್ವಾ, ಇದ್ರ ಮೇಲೆ ನಿಧಾನವಾಗಿ ನೀವು ಈ ಬ್ರೆಡ್ಗೆ ಇದನ್ನು ಸುತ್ತೋ ಥರ ಇದನ್ನು ಹೀಗೆ ಈಗ ನಾನು ತೋರಿಸ್ತಾ ಇದ್ದೀನಲ್ವ, ಆ ಥರ ಇದನ್ನು ಮಾಡಿಬಿಟ್ಟು ಇದನ್ನು ಈ ಥರ ಆದಮೇಲೆ ಒಂಚೂರು ಎಣ್ಣೆ ಹಾಕಿ ಅದನ್ನು ಬೇಯಿಸ್ಕೊಳ್ಳಿ. ನೋಡಿ, ಒಂಚೂರು ಎಣ್ಣೆ ಹಾಕಿದ್ದೀನಿ. ನೋಡಿ, ಹಿಂಗೆ ಈಸಿಯಾಗಿ ಬರುತ್ತೆ, ಏನು ಪ್ರಾಬ್ಲಮ್ ಇಲ್ಲ, ಅದು ಕಷ್ಟನೇ ಇಲ್ಲ. ನೋಡಿ, ಎರಡೂ ಕಡೆ ನಾನು ಬೇಯಿಸ್ಕೊಳ್ತಾ ಇದ್ದೀನಿ. ನೋಡಿ, ಇದನ್ನು ಹಿಂಗೆ ಒಂದು ತಟ್ಟೆಗೆ ತೆಕ್ಕೊಂಡು ಬಿಡಿ. ಇದನ್ನ ತೆಕ್ಕೊಂಡು ಈ ಬ್ರೆಡ್ ಪೀಸ್ ಮೊದಲೇ ಮಾಡಿಟ್ಕೊಂಡಿದ್ರಲ್ಲ, ಇದನ್ನು ಈ ಥರ ಸುತ್ಕೊಳ್ಳಿ ಹೀಗೆ. ನೋಡಿ, ಹೀಗೆ ಮಾಡಿದರೆ ಈ ಥರ ಹೀಗೆ ರೆಡಿ ಮಾಡ್ಕೊಂಡಿದ್ದೆ ಒಂದು, ಅದನ್ನು ತೋರಿಸ್ತಾ ಇದ್ದೀನಿ. ಮತ್ತು ಇದನ್ನು ನೀಟಾಗಿ ಹೀಗೆ ಹೆಂಚಿನ ಮೇಲೆ ಇಡಿ. ಇದನ್ನ ಇಟ್ಟು ಮತ್ತೊಂದು ಚೂರು ಚೂರು ಎಣ್ಣೆ ಹಾಕಿ ಬ್ರೆಡ್ಡು ಆವಾಗ ಗರ್ಗರಿ ಆಗುತ್ತೆ. ಆ ಥರ ಅದನ್ನು ಎರಡೂ ಕಡೆ ಒಂದು ಸ್ವಲ್ಪ ರೋಸ್ಟ್ ಆಗೋ ಹಾಗೆ ಮಾಡ್ಕೊಳ್ಳಿ ಇದನ್ನು. ಇದು ಕಡಲೆ ಹಿಟ್ಟು ಮಿಕ್ಸ್ ಆಗಿರೋದಲ್ವ, ತಿನ್ನೋವಾಗ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಬ್ರೆಡ್ಡು ಒಂಥರ ರೋಸ್ಟ್ ಆಗುತ್ತೆ, ಅದರಿಂದ ಇದು ನೋಡೋಕ್ಕೂ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಏನೋ ಸ್ಪೆಷಲ್ ಐಟಮ್ ಮಾಡಿದ್ದಾರೆ ಅನ್ನೋ ಹಾಗೆ ಇರುತ್ತೆ ನೋಡಿ ಇದು.
ಎರಡು ಕಡೆ ಚೆನ್ನಾಗಿ ಹೀಗೆ ಬೇಯಿಸ್ಕೊಂಡ್ಬಿಡಿ ಇದನ್ನು. ಏನಾದರೂ ಸ್ಪೆಷಲ್ ಮಾಡಬೇಕು ಅನಿಸ್ತಾ ಇರುತ್ತಲ್ವ, ಅವಾಗ ಇದಕ್ಕೇನು ಕಷ್ಟ ಪಡಲಿಲ್ಲ ನೋಡಿ. ಕಡಲೆ ಹಿಟ್ಟು ಕಲಿಸ್ಕೊಂಡಿದ್ದೀನಿ, ಅದಕ್ಕೆ ಉಪ್ಪು ಖಾರದ ಪುಡಿ ಹಾಕಿದ್ದೀನಿ ನೋಡಿ. ಈ ಥರ ಹೀಗೆ ಇಟ್ಕೊಳ್ಳಿ ಇದನ್ನು. ಬ್ರೆಡ್ ಸಮೇತ ತಿನ್ನೋದ್ರಿಂದ ತುಂಬ ಚೆನ್ನಾಗಿರುತ್ತೆ ನೋಡಿ. ಇದಕ್ಕೆ ಸೈಡಲ್ಲಿ ಹೀಗೆ ಕ್ಯಾರೆಟ್ ತುರಿ ಹಾಕಿದ್ದೀನಿ. ಮತ್ತು ನೀವು ಬೇಕಾದರೆ ಸೇವು ಅದನ್ನು ಹಾಕ್ಕೊಳ್ಬೋದು ನೋಡಿ. ಈ ಥರ ಸರ್ವ್ ಮಾಡಿದಾಗ ಆ ಬ್ರೆಡ್ ಸಮೇತ ತಿಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಒಂಥರ ಈವ್ನಿಂಗ್ ಸ್ನ್ಯಾಕ್ಸ್ ಅಂತ ನಾನು ಇದನ್ನು ಹೇಳ್ತಾ ಇದ್ದೀನಿ. ತಿಂದರೆ ಗೊತ್ತಾಗುತ್ತೆ ನಿಮಗೆ ಎಷ್ಟು ಬೊಂಬಾಟ್ ಟೇಸ್ಟ್ ಇದೆ ಅಂತ ಹೇಳಿಬಿಟ್ಟು. ನೋಡಿದ್ರಾ? ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಎನ್ಕರೇಜ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನಮಸ್ಕಾರ. ನೋಡಿ, ನೀವು ಆ ಥರ ಬಾಟ್ಲಲ್ಲಿ ಮಾಡೋದು ಎಲ್ಲ ನಿಮಗೆ ಕಷ್ಟ ಅನಿಸಿದರೆ ಈ ಥರ ನೋಡಿ, ಸುಮ್ಮನೆ ದೋಸೆ ಥರನೇ ನಾನು ಆ ಶೇಪಲ್ಲೇ ಹೀಗೆ ಹಾಕ್ಬಿಟ್ಟಿದ್ದೀನಿ. ಕಡಲೆ ಹಿಟ್ಟು ಕಲಿಸ್ಕೊಂಡಿದ್ನಲ್ಲ, ಅದನ್ನು ಈಸಿಯಾಗಿ ಏಳುತ್ತೆ, ಅದೇನು ಕಷ್ಟ ಇಲ್ಲ. ಮತ್ತು ಒಂಥರ ಗರ್ಗರಿಯಾಗಿರುತ್ತೆ. ಬ್ರೆಡ್ನು ಜೊತೆಯಲ್ಲೇ ಸೈಡಲ್ಲಿ ಹಾಕ್ಕೊಂಡ್ಬಿಟ್ಟು ನೀವು ಈ ಥರ ಸುಟ್ಕೊಂಡ್ಬಿಡಿ ಅದನ್ನು ಬ್ರೌನ್ ಆಗೋ ಹಾಗೆ. ಈಗ ಇದು ಆಗಿದೆಯಲ್ವಾ, ಇದನ್ನು ನೋಡಿ ನಿಧಾನಕ್ಕೆ ತೆಗೆದು ಇದಕ್ಕೆ ನಾನು ಬ್ರೆಡ್ಗೆ ಅದನ್ನು ಸುತ್ತು ಬಿಡ್ತೀನಿ ನೋಡಿ ಇದನ್ನು. ಇದು ಒಂದು ಈಸಿ ಮೆಥಡಲ್ಲಿ ನೀವು ಮಾಡ್ಬೋದು. ಅದು ನಿಮಗೆ ಸ್ವಲ್ಪ ಕಷ್ಟ ಅನಿಸಿದ್ರೆ ಅದು ನೋಡೋಕ್ಕೆ ಚೆನ್ನಾಗಿರುತ್ತೆ, ಆದರೆ ನಿಮಗೆ ಅದೊಂದು ಸ್ವಲ್ಪ ಬಾಟ್ಲಲ್ಲಿ ಹಾಕಿ ಎಲ್ಲ ಕಷ್ಟ ಅನಿಸಿದರೆ ನೋಡಿ ಈ ಥರ ಮಾಡಿಬಿಡ್ಬೋದು. ಇದೊಂಥರ ಬೇರೆ ಥರ ಟೇಸ್ಟ್ ಬರುತ್ತೆ, ಅದಕ್ಕೆ ನಿಮ್ಗೆ ತಿನ್ನೋಕ್ಕೆ ಖಂಡಿತ ತುಂಬ ಚೆನ್ನಾಗಿರುತ್ತೆ. ನೋಡಿದ್ರಾ? ಇದಕ್ಕೆ ಜೊತೆಯಲ್ಲಿ ನಾನು ಕ್ಯಾರೆಟು, ಈರುಳ್ಳಿ ಎಲ್ಲ ಸರ್ವ್ ಮಾಡ್ತಾಯಿದ್ದೀನಿ ನೋಡಿ. ಇನ್ನು ನೋಡಿ, ನನ್ನ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಧನ್ಯವಾದಗಳು.